ಮತ್ತೆಂತ ಫ್ರೆಂಡ್ಸ್, ನಮಗೆ ಓಟ್ ಸರವಳಿನೆಲ್ಲ ಅನಿಸುತ್ತೆ ನೋಡಿ ನನಗೆ ಆಯಿತಾ, ಎಸ್ಪೆಷಲಿ ಎಂತಕ್ಕೆ ಫ್ರೆಂಡ್ಸ್ ನೀವು ಕೇಳಿದ್ರು ನಿಮ್ಮ ಮನೇಲಿ ಯಾಕೆ ಜಾಯಿಕಾಯಿ ಇವಾಗಲೇ ಹಣ್ಣಾಗ್ತಿದೆ, ನಮ್ಮ ಮನೇಲೆಲ್ಲ ನೋಡಿ ಉರಿ ಬಿಸಿಲಲ್ಲಿ ನಮ್ಮ ಮನೇಲಿ ಈಗ ಚಿಕನ್ ಸಾರು ತಯಾರಾಗ್ತಾ ಇದೆ. 3 kg chicken ಸಾರು ಈ ಥರ ಚೆನ್ನಾಗಿ ಉರಿಯೋದು. ಹಾಗೆ ನಾನು ಮಾಡಿರುವಂಥ ಧೂಪಂತೂ ಚೆನ್ನಾಗಿ ಉರಿಯುತ್ತೆ ನೋಡಿ, ಮತ್ತು ತುಂಬ ಪರಿಮಳ ಕೂಡ ಇದೆ ನೋಡಿ. ಈ ಥರ ಎಷ್ಟು ಚೆನ್ನಾಗಿ ಉರಿಯುತ್ತೆ ಗೊತ್ತಾ, ಪೂರ್ತಿ ಧೂಪ ಕೂಡ ಉರಿಯುತ್ತೆ. ಇವತ್ತು ಬೆಳಿಗ್ಗೆ ನಮ್ಮ ಮನೆಯಲ್ಲಿ ನೋಡಿ ಉಬ್ಬು ದೋಸೆ, ಎಷ್ಟು ಚೆನ್ನಾಗಿ ಉಬ್ಬು ದೋಸೆ ಆಗ್ತಾಯಿದೆ ಅಂತ. ಇದು ಬುಲ್ಲನಿಗೆ ಮತ್ತು ಬೀರನಿಗೆ ಒಂದು ನೋಡಿ. ಒಂದು ಕೈಯಿಂದ ತೆಗೆಯೋದಕ್ಕೆ ಆಗ್ತಾ ಇಲ್ಲ, ಹಾಗೆ ಪ್ರಯತ್ನ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ನಲ್ಲ ನೋಡಿ, ಆದ್ರೂ ತೆಗೆದೆ ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ ನಮ್ಮನೆ ಬೀರ ಎಲ್ಲಿದ್ದಾನೆ? ಬೀರ ಬೀರ ಏ ಬೀರ, ಕಳ್ಳ ಬೀರ, ಬೀರ ಏ ಬೀರ. ಒಂದು ಲಕ್ಷ ಬೇರೆ ಕಡೆ ಎಲ್ಲೋ ಇದೆ, ಒಂದು ಲಕ್ಷ ಬುಲ್ಲನ ಮೇಲೆ ಅದು ನೋಡಿ. ಬುಲ ಏ ಬುಲ, ಹ್ಞೂ ಏನ ಬುಲ್ಲ, ಏನ ಬುಲ್ಲ, ನಾನು ಬರೀ ಮೀಸಿ ತೋರಿಸಿ ಅನ್ನೋದು ನೋಡಿ. ಹೈ ಹೈ ಕುಚ್ಚುತ್ತೀನ ಹುಡ್ಕ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಆರಾಮಾಗಿರ್ತೀರಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ನಮ್ಮದು ಬೆಳಿಗ್ಗೆನೇ ಊಟ ಎಲ್ಲ ಮಾಡಿ ಬಂದಾಯಿತು. ತಿಂಡಿ ಆದ ನಂತರ 8:30ಗೆ ಹೋಗಿದ್ವಿ, ಹಾಗೆ ಊಟನ ಮಾಡೆಲ್ಲ ಬಂದಾಯಿತು. ಮತ್ತೆಂತ ಫ್ರೆಂಡ್ಸ್, ನಮಗೆ ಓಟ್ ಸರವಳಿನೆಲ್ಲ ಅನಿಸುತ್ತೆ ನೋಡಿ ನನಗೆ, ಆಯಿತಾ. ಎಸ್ಪೆಷಲಿ ಎಂತಕ್ಕೆಂದರೆ ಹೋದ ವರ್ಷವೂ ಕೂಡ ಅಷ್ಟೇ, ನಮ್ಮದು ವಿಧಾನಸಭೆ ಎಲೆಕ್ಷನ್ ಆಗಿತ್ತಲ್ಲ, ಆವಾಗ ಓಟ್ ಹಾಕೋಕೆ ಹೋದವಾಗಲೂ ಇದೇ ಟೈಮ್ಗೆ ಆಗಿತ್ತು ನೋಡಿ, ಮೇ ತಿಂಗಳಲ್ಲೇ ಆಗಿತ್ತು ವೋಟಿಂಗು. ಆಗ ಓಟ್ ಹಾಕೋದಿಕ್ಕೆ ಹೋದಾಗಲೂ ಕೂಡ ಮಷೀನ್ ಹಾಳಾಗಿಬಿಟ್ಟಿತ್ತು, ಹೋಗ್ತಿದ್ದಂಗೆ ಮಷೀನ್ ಹಾಳಾಗಿಬಿಟ್ಟಿತ್ತು. ಈ ವರ್ಷವೂ ಕೂಡ ನಾವು ರೆಡಿ ಆಗ್ತಾನೆ ಇದ್ದರು, ಹಾಗೆ ಓಟ್ ಹಾಕೋ ನಮ್ಮ ಊರಿನವರೆಲ್ಲ ಓಟ್ ಹಾಕೋಕೆ ಹೋಗುವರೆಲ್ಲ ಬರುವಾಗ ಮತ್ತೆ ಸುದ್ದಿ ತಕ ಬಂದರು, ನಾವು ರೆಡಿ ಆಗ್ತಾ ಇರುವಾಗಲೇ ವೋಟಿಂಗ್ ಮಷೀನ್ ಹಾಳಾಗಿದೆ, ಸ್ವಲ್ಪ ಬಿಟ್ಟು ಲೇಟಾಗಿ ಹೋಗಿ ಅಂತ ಅಂದ್ಬಿಟ್ಟು. ಕಡೆ ಹಾಗೆ ಸ್ವಲ್ಪ ಹೊತ್ತು ಲೇಟ್ ಮಾಡಿ ಹೋಗಾಯಿತು ಅಂತೂ ಕಡೆಗೆ ವೋಟ್ ಮಾಡಿ ಬಂದಾಯಿತು ಫ್ರೆಂಡ್ಸ್. ಹೋದ ವರ್ಷವೂ ಹಂಗೆ ಆಗಿತ್ತು, ಮತ್ತು ಈ ವರ್ಷವೂ ಕೂಡ ಹಾಗೆ ಇತ್ತು ನೋಡಿ. ನಾವು ಓಟ್ ಹಾಕೋಕೆ ಹೋದವಾಗೆಲ್ಲ ಮಷೀನ್ ಹಾಳಾಗೋದು. ಮತ್ತು ಹೌದು ನೋಡಿ, ನಮ್ಮ ಊರಲ್ಲೆಲ್ಲ ಒಂದೇ ಇವತ್ತು ಎಂತೇಳಿ ವೋಟಿಂಗ್ ಬೂತನ್ನು ಕಳಿಸಿದ್ದು ಒಂದೇ ಆಗಿತ್ತು ಮಷೀನನ್ನು. ಪ್ರತಿ ವರ್ಷವೂ 2ರಿಂದ 3 ಇರ್ತಿತ್ತು, ಈ ವರ್ಷ ಒಂದೇ ಆಗಿದ್ದು. ಮತ್ತು ತುಂಬ ರಶ್ ಕೂಡ ಆಗಿತ್ತು. ಹಾಗೆ ರಶಲ್ಲಿ ಲೈನಲ್ಲೆಲ್ಲ ನಿಂತು ವೋಟ್ ಮಾಡಿ ಬಂದಿದ್ದು ಫ್ರೆಂಡ್ಸ್. ಹೀಗೆ ಗೈಸ್. ಮತ್ತು ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತು ವೋಟ್ ಹಾಕಿ ಅಂದರೆ ವೋಟ್ ಮಾಡಿ ಬಂದ ಲೆಕ್ಕದ ಖುಷಿಗೆ ಒಂದು ಸ್ವಲ್ಪ ಚಿಕನ್ ಮಾಡಬೇಡಿ, ಮತ್ತು ಆ ದಿನ ಗರಂ ಮಸಾಲೆ ಎಲ್ಲ ಫ್ರೆಶ್ಶಾಗಿ ಮಾಡಿದ್ವಲ್ಲ, ಇವತ್ತು ಚಿಕನ್ ಪಾರ್ಟಿ ಗೈಸ್ ನಮ್ಮದು. ಹಾಗೆ ಮತ್ತು ಚಿಕನ್ ಮಾಡ್ದೇ ತುಂಬ ದಿನ ಆಗಿತ್ತು, ಮೀನನ್ನು ಕೂಡ ತಿಂದಿಲ್ಲಾಗಿದ್ದರು, ಚಿಕನ್ ಕೂಡ ತಿಂದಿಲ್ಲಾಗಿದ್ದು, ಸುಮಾರು ದಿನವೇ ಆಗಿಬಿಟ್ಟಿತ್ತು ಗೈಸ್. ಹಾಗಾಗಿ ಇವತ್ತು ಮಾಡುವಂತ ಇದ್ದೀವಿ. ಮೊನ್ನೆ ಮೀನನ್ನು ತಿಂದಿದ್ವಿ ಅಂದರೆ ಮದುವೆಗೆ ಹೋದಾಗ. ನಿನ್ನೆ ವ್ಲಾಗ್ ಮಾಡಿಲ್ಲ, ನಿನ್ನೆ ಒಂದಿನ ಗ್ಯಾಪ್ ಇತ್ತು, ಹಾಗಾಗಿ ಮೊನ್ನೆ ಮಾಡಿದರು. ಚಿಕನ್ ಮಾಡಿದೆ ಅಂತೂ ತುಂಬ ಅಂದರೆ ತುಂಬ ದಿನವೇ ಆಗಿಬಿಟ್ಟಿದೆ, ತಿಂಗಳಾನುಗಟ್ಲೆನೇ ಆಯಿತು ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಚಿಕನನ್ನು ಮಾಡುವಂತ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಮತ್ತೇನಂತಂದರೆ ಮೊನ್ನೆ ಒಂದಿಷ್ಟು ಜನ ಕ್ವಶನ್ ಎಲ್ಲ ಕೇಳಿದರು, ನೀವು ಮೀನನ್ನು ಯಾಕೆ ತಿಂತಾ ಇಲ್ಲ ಅಂತ ಕೇಳಿದರು. ಮೀನನ್ನು ಕೆಲವೊಂದು ಆರೋಗ್ಯದ ದೃಷ್ಟಿಯಿಂದ ತಿಂದಿಲ್ಲಾಗಿದ್ದರು. ಮೀನು ಮತ್ತು ಚಿಕನ್ ಎರಡನ್ನೂ ಕೂಡ ತುಂಬ ಸೆಕೆ ನೋಡಿ, ಈ ಖಾರ ಮಸಾಲೆ ಎಲ್ಲ ತಿಂದುಬಿಟ್ರೆ ಸ್ವಲ್ಪ ಆರೋಗ್ಯ ಕೆಡುತ್ತೆ, ಹಾಗಾಗಿ ತಿಂದಿಲ್ಲಾಗಿದ್ದರು. ಇವಾಗಲೂ ಸೆಕೆನೇ ಇದೆ, ಅಪರೂಪಕ್ಕೆ ಇವತ್ತೊಂದಿನ ತಿನ್ನುವ ಹೇಳಿ ಮಾಡ್ತಾಯಿದ್ದೀವಿ. ಹಾಗೆ ಆಯ್ತಾ ಗೈಸ್. ನೋಡಿ, ಉರಿ ಬಿಸಿಲಲ್ಲಿ ನಮ್ಮ ಮನೇಲಿ ಈಗ ಚಿಕನ್ ಸಾರು ತಯಾರಾಗ್ತಾ ಇದೆ. 3 kg chicken ಸಾರು ಬೇಯಿಸೋದಕ್ಕೆ ಇಟ್ಟಿದ್ದು, ಇನ್ನು ಬೇಯ್ತಾ ಇದೆ, ಮಸಾಲೆ ಹಾಕಿಲ್ಲ ಏನು. ಈರುಳ್ಳಿ ಫ್ರೈ ಜೊತೆಗೆ ಬೇಯಿಸ್ತಾ ಇದ್ದದ್ದು, ಅದು ತೋಪು ಬೇರೆ ಕೊಣಿತಾ ಇದೆ ನೋಡಿ, ಡಿಸ್ಕೋ ಡ್ಯಾನ್ಸ್ ಮಾಡ್ತದೆ ಆಚೆಯಿಂದ ಈಚೆಗೆ.
ಯಾರಿಗೆಲ್ಲ ಚಿಕನ್ ಇಷ್ಟ ಅಂತ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಹಾಗೆ ಇವತ್ತು ಯಾರ ಮನೆಯೆಲ್ಲ ಚಿಕನ್ ಮಾಡ್ತಾ ಇದ್ದೀರಿ ಅಂತಲೂ ತಿಳಿಸಿ ಗೈಸ್. ನಮ್ಮ ಮನೇಲಿ ಚಿಕನ್ ಮಾಡ್ತಾ ಇದ್ದೀವಿ, ನಿಮ್ಮ ಮನೆಯಲ್ಲೂ ಚಿಕನ್ ಮಾಡ್ತಾ ಇದ್ದೀರಾ ಅಥವಾ ಮೀನು ಗೀನು ಸ್ಪೆಷಲ್ ಮಾಡಿದ್ರಾ? ಚಿಕನ್ ಬಂತು, ಈಗ ಮಸಾಲೆ ಹಾಕೋದು. ಅಮ್ಮನವರೇ, ಇವತ್ತು ನಮ್ಮ ಮನೇಲಿ ಯಾವ ಸ್ಟೈಲ್ ಚಿಕನ್ ಸಾರು ಆಗ್ತಾ ಇದೆ?
ಬಿಳಿ ಸಾರು.
ತಿಳಿ ಸಾರು?
ಬಿಳಿ ಸಾರು, ಬೆಳ್ಳಗಿನ ಸಾರು.
ಬೆಳ್ಳಗನ್ ಸಾರ? ಅಯ್ಯೋ ನಮ್ಮನೆಯಪ್ಪ, ನನಗೆ ಗೊತ್ತಿಲ್ಲ. ಹೊಸ ಗರಂ ಮಸಾಲೆ ಹಾಕ್ಲಿಲ್ವಾ?
ಹಾಕಿದೆ.
ಎಲ್ಲಿ ಬಿಳಿ ಸಾರಾಗದೆ, ಇದು ಕೆಂಪು ಸಾರು.
ಎಲ್ಲದು?
ಬಿಳಿ ಸಾರು ಮಾಡೋಕ್ಕೂ ಕೆಂಪು ಸಾರು ಆಗದೆ.
ತೆಳ್ಳಗೈತೆ, ದಪ್ಪನ ಕಾಯಿ ಅಲ್ಲದು.
ಕುಡಿಯೋ ನೀರಿನ ತೊಟ್ಟಿ ನೋಡಿ, ರಾಕಿನೇ ಉದ್ಘಾಟನೆ ಮಾಡಿದ್ದು ಅನಿಸ್ತದೆ. ಇದು ಯಾವ ಪ್ರಾಣಿ ಬಂದು ಕುಡಿತದಿಲ್ಲ ಅಂತ ಗೊತ್ತಿಲ್ಲ, ರಾಕಿಗೆ ಮಾತ್ರ ಅದು. ಅದರಲ್ಲಿ ನೀರು ಆವಿಯಾಗಿ ಹೋಗ್ಬಿಟ್ಟಿದೆ. ವಾಪಸ್ ಹೋದ ನೋಡಿ. ನಮ್ಮ ಉತ್ತರ ಕನ್ನಡದಲ್ಲಿ ಮೇ 7ನೇ ತಾರೀಕಿಗೆ ಲೋಕಸಭೆ ಎಲೆಕ್ಷನ್ ನಡೀತಾ ಇದೆ. ಹಾಗೆಯೇ 13 ಜನ ಕಾಂಪಿಟೇಟರ್ಸ್ ಇದ್ದಾರೆ, ನೋಡಬೇಕು ಯಾರು ಗೆಲ್ತಾರೆ ಅಂತ. ಹಾಗೆ ಮತ್ತು ಇವರು ನೋಡಿ, ನಮ್ಮನೆ ರೈಲು ಬೋಗಿ ಆಯಿತಾ. ಇನ್ನೊಂದು 2-3 ಬೇಕಿದ್ರೆ ಸೇಮ್ ರೈಲಿನ ಬೋಗಿ ಥರನೇ ಆಗಿರೋದು. ನಮ್ಮನೆ ಬುಲ್ಲ ಮತ್ತು ಬೀರನ ಸ್ಟೈಲ್ ನೋಡಿ ಮಲಗುದು, ಶೆಕೆ ಇವರು ಹಿಂಗೆಲ್ಲ ಮಲಗುದು. ತೋಟದಲ್ಲಿ ನೋಡಿ ನವಿಲಿನ ಹಿಂಡೆ ಇದೆ, ಪ್ರತಿದಿನ ಕೂಡ ಬರ್ತದೆ ಫ್ರೆಂಡ್ಸ್. ಕಡಿಮೆ ಅಂದ್ರೂ 6, 8, 10 ಹೀಗೆ ಇರೋದು. ಗಂಡು ಮಾತ್ರ ಒಂದು ಇಲ್ಲ, ಎಲ್ಲನೂ ಕೂಡ ಹೆಣ್ಣೇ ಇರೋದು. ಕಾಣಿಸ್ತಿದೆಯಾ ನಿಮಗೆ? ನೋಡಿ ಅಲ್ಲಿ ಹೋಗ್ತಿದ್ದಾವೆ. ಸಣ್ಣ ಸಣ್ಣ ಪುಟಾಣಿ ಮರಿಗಳೆಲ್ಲ ಬರ್ತವೆ. ತುಂಬ ಇದೆ ತೋಟದಲ್ಲಿ. ಹಾಗೆ ಬಂದಷ್ಟೊತ್ತಿಗೆಲ್ಲ ನೋಡೋದಕ್ಕೆ ಸಿಗ್ತದೆ. ಅಂದರೆ ಈಗ ಎಲ್ಲ ಫುಲ್ಲೆಲ್ಲ ಹಸಿ ಹುಲ್ಲಾಗಿದೆ ನೋಡಿ, ಅದನ್ನೇ ಮೇಯೋದಕ್ಕೆ ಬರೋದು. ಈ ಕಡೆ ಬಂದು ತೋರಿಸುವ ಅಂದ್ಕೊಂಡೆ, ಹಾರಿ ಹೋಗ್ತದೆ ಅಂತ ಅಂತೂ ಗೊತ್ತಿಲ್ಲ. ನೋಡಿ ಹತ್ತಿರ ಹೋದರೆ ಓಡೋಗ್ತದೆ. ನೋಡಿ ಮೂರಿದೆ.
ಹೋಯಿತು ಫ್ರೆಂಡ್ಸ್ ಆ ಕಡೆ. ಫ್ರೆಂಡ್ಸ್, ನೀವು ಕೇಳಿದ್ರು ನಿಮ್ಮ ಮನೆಯಲ್ಲೇ ಯಾಕೆ ಜಾಯಿಕಾಯಿ ಇವಾಗಲೇ ಹಣ್ಣಾಗ್ತಿದೆ, ನಮ್ಮ ಮನೇಲೆಲ್ಲ ಮಳೆಗಾಲದಲ್ಲಿ ಹಣ್ಣಾಗೋದು ಅಂತ ಹೇಳಿದ್ರಿ ಅಲ್ವಾ? ನಮ್ಮ ಮನೆಯಲ್ಲೇ ಕೂಡ ಮಳೆಗಾಲದಲ್ಲಿ ಹಣ್ಣಾಗುವಂಥ ಜಾಯಿಕಾಯಿ ಕೂಡ ಇದೆ. ಇದು ಬೇಸಿಗೆಯಲ್ಲೇ ಬರ್ತದೆ. ಅಂದರೆ ಇದು ನಾವು ತೋಟಗಾರಿಕೆಯಲ್ಲಿ ಕೊಟ್ಟಿರುವಂಥ ಗಿಡ ಇದು. ಹಾಗಾಗಿ ಇದು ಮಾತ್ರ ವಿಶೇಷ ತಳಿ ಅಂತ ಅನ್ಸೋದು ನೋಡಿ, ಬೇಸಿಗೆಯಲ್ಲೇ ಹಣ್ಣಾಗಿಬಿಡ್ತದೆ. ಮತ್ತು ಕೆಲವೊಂದಿಷ್ಟು ಗಿಡ ಮಳೆಗಾಲದಲ್ಲಿ ಹಣ್ಣಾಗೋದು, ಎಂತಕ್ಕಂತ ಗೊತ್ತಿಲ್ಲ ಫ್ರೆಂಡ್ಸ್ ನನಗೂ ಕೂಡ. ಅಂದರೆ ಈ ಗಿಡದ ವಿಶೇಷನೇ ಹಾಗೆ ಅಂತ ಅನಿಸುತ್ತೆ, ಬೇಸಿಗೆಯಲ್ಲೇ ಹಣ್ಣಾಗಿಬಿಡ್ತದೆ. ಇದು ಯಾವಾಗ ಕಾಯಾಗೋದಕ್ಕೆ ಶುರುವಾಗಿದೆ ನೋಡಿ ಅವತ್ತಿಂದನೂ ಕೂಡ ಬೇಸಿಗೆಯಲ್ಲೇ ಹಣ್ಣಾಗ್ತದೆ. ಮಳೆಗಾಲದಲ್ಲೂ ಕೂಡ ಆಗುವಂಥದ್ದು ಕಾಯಿ ಇದೆ, ನಿಮಗೆ ತೋರಿಸ್ತೇನೆ ಇವಾಗ ನಾನು. ನೋಡಿ, ನಮ್ಮದು ಈ ಗಿಡದ ಜಾಯಿಕಾಯಿ ಎಲ್ಲ ಉಂಟಲ್ಲ, ಇದೆಲ್ಲ ಮಳೆಗಾಲದಲ್ಲಿ ಸಿಗೋದು, ಈಗ ಕೊಯ್ಯೋದಕ್ಕಾಗೋದಿಲ್ಲ. ಇದು ತುಂಬ ಒಳ್ಳೆಯದು ನೋಡಿ. ಆ ಗಿಡದ್ದು ಮಾತ್ರ ಈಗ ಮಾತ್ರ ಶುರು ಹೂವಾಗೋದಕ್ಕೆ. ಅದೇನೋ ಎಂತೇಳಿ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಹೀಗೆ ಹಣ್ಣಾಗ್ಬೋದೇನೋ, ಅಲ್ಲಿವರೆಗೂ ಇದು ಸಿಗೋದಿಲ್ಲ ನಮಗೆ. ಮತ್ತು ಆ ಗಿಡದ್ದು ಮಾತ್ರ ಅಲ್ಲ, ಆ ಕಡೆಲ್ಲ ಉಂಟು ನೋಡಿ, ನಾವು ತೋಟಗಾರಿಕೆಯಿಂದ ಏನು ಗಿಡಗಳನ್ನೆಲ್ಲ ತಂದಿದ್ವಿ ನೋಡಿ, ಅದು ಮಾತ್ರ ಬೇಸಿಗೆಯಲ್ಲೇ ಹಣ್ಣಾಗ್ತದೆ. ಹಾಗಾಗಿ ಅದೊಂದು ಹೈಬ್ರಿಡ್ ಅಥವಾ ಅದು ಗಿಡಗಳನ್ನೇ ಆ ಥರ ತಯಾರು ಮಾಡಿ ಬಂದಿದ್ದೇನೋ ಅಂತ ಅಂದ್ಕೊತೀನಿ ನಾನು. ಹಾಗೆ ಮತ್ತು ನೀವು ತೋಟಗಾರಿಕೆ ಎಲ್ಲ ಇರುತ್ತೆ ನೋಡಿ ಕೃಷಿ ಇಲಾಖೆಯಿಂದ, ಅಲ್ಲೆಲ್ಲ ವಿಚಾರಿಸಿ ಬೇಸಿಗೆಯಲ್ಲಿ ಕೊಯ್ಯುವಂಥ ಜಾಯಿಕಾಯಿ ಗಿಡಗಳು ಇದೆಯಾ ಅಂತ ಅಂದ್ಬಿಟ್ಟು ಆ ಥರ ಗಿಡಗಳನ್ನ ತಂದು ನೆಟ್ಟರೆ ಬೇಗ ಸಿಗ್ತದೆ ನೋಡಿ. ನಾವು ಅಲ್ಲಿಂದ ತಂದು ನೆಟ್ಟಿರೋ ಗಿಡ ಆಗಿರೋದ್ರಿಂದ ಆ ಗಿಡಗಳನ್ನ ನೆಟ್ಟು ಯಾವಾಗ ಕಾಯಾಗೋದಕ್ಕೆ ಶುರುವಾಗಿದೆ ನೋಡಿ ಅವತ್ತಿಂದನೂ ಕೂಡ ಅಲ್ಲಿರುವಂಥ ಎಲ್ಲ ಗಿಡದಲ್ಲೂ ಕೂಡ ಬೇಸಿಗೆಯಲ್ಲೇ ಹಣ್ಣಾಗೋದು ಕಾಯಿಗಳು. ಈಗ ಮಾವಿನ ಹಣ್ಣಿನ ಸೀಸನ್ ಏನೋ ಶುರುವಾಗಿದೆ, ಆದ್ರೂ ಈಗ ಮಾವಿನ ಹಣ್ಣಲ್ಲೇನು ಅಪರೂಪ ಅಂತ ಇಲ್ಲವೇ ಇಲ್ಲ. ಯಾಕೆಂದರೆ ಹಳ್ಳಿಗಳಲ್ಲಿ ಸಿಗುವಂಥ ಮಾವಿನ ಹಣ್ಣು ಮಾತ್ರ ಈ ಸಮಯದಲ್ಲಿ ಸಿಗುತ್ತೆ. ಪೇಟೆಗಳಲ್ಲೆಲ್ಲ ಎಲ್ಲ ಟೈಮಲ್ಲೂ ಎಲ್ಲ ಕಾಲದಲ್ಲೂ ಕೂಡ ಮಾವಿನ ಹಣ್ಣು ಸಿಗ್ತಾನೆ ಇರುತ್ತೆ. ಈಗ ಒಂಥರ ಮಾವಿನ ಹಣ್ಣೆಲ್ಲ ಆಲ್ ಟೈಮ್ ಅಂತಲೇ ಹೇಳ್ಬೋದು ನೋಡಿ. ಹಾಗೆ ಫ್ರೆಂಡ್ಸ್, ಮತ್ತು ಹಳ್ಳಿ ಕಡೆ ಎಲ್ಲ ಮರದಲ್ಲೆಲ್ಲ ಇವಾಗ ಹಣ್ಣಾಗೋದು. ಮತ್ತು ನಮ್ಮೂರಲ್ಲೂ ಕೂಡ ನಮ್ಮ ಒಬ್ಬರ ಮನೆಯಲ್ಲಿ ಮಾವಿನ ಹಣ್ಣು ಹಣ್ಣಾಗಿತ್ತು, ಹಾಗಾಗಿ ಅವ್ರ ಮನೆಯಿಂದ ಸ್ವಲ್ಪ ಹಣ್ಣನ್ನೆಲ್ಲ ತಂದಿದ್ರು. ಇದು ಸಣ್ಣ ಹಣ್ಣು, ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ. ಮತ್ತು ಇದನ್ನು ಎಂತೇಳಿ ತಂಬುಳಿ ಆಗಿರ್ಬೋದು, ಮತ್ತು ಕಟ್ಟಮಿಠ ಈ ಥರದಲ್ಲೆಲ್ಲ ಮಾಡೋದಕ್ಕೆ ತುಂಬ ರುಚಿಯಾಗೋದು. ಹಾಗಾಗಿ ಒಂದು ಸ್ವಲ್ಪ ಹಣ್ಣನ್ನು ನಾನು ಇವತ್ತು ಎಂತ ಹೇಳಿ ಮಾವಿನ ಹಣ್ಣಿನ ಕಟ್ಟಮಿಟ್ಟ ಅಂತಲೂ ಹೇಳ್ಬೋದು. ಹಾಗೆ ಇದಕ್ಕೆ ನಾವು ಕೊಳಂಬ ಅಂತಲೂ ಕರಿತೀವಿ. ಅದನ್ನು ಮಾಡೋದಕ್ಕಂತ ತೆಗಿತಾ ಇರೋದು ಈಗ ಮಾವಿನ ಹಣ್ಣೆಲ್ಲನೂ ತೊಳ್ಕೊಂಡು. ಮತ್ತು ಅದು ತೊಟ್ಟು ಅಂದರೆ ತುಂಬ ಹಣ್ಣಾಗಿದೆಯಲ್ಲ, ಹಾಗಾಗಿ ಅಲ್ಲಿ ತೊಟ್ಟಿನ ಹತ್ತಿರ ಸ್ವಲ್ಪ ಕಪ್ಪು ಕಪ್ಪಾಗಿದೆ, ಅದೇನು ಹಾಳಾಗಿರೋದಲ್ಲ. ಹಾಗೆ ನಾನು ಅದರಿಂದ ತೆಗೆದು ಹಾಕಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಮಾವಿನ ಹಣ್ಣಿನ ಕಟ್ಟಮಿಟ್ಟೆಲ್ಲ ಮಾಡಿದ್ರೆ ಎಲ್ಲ ಊಟ ಅಂತೂ ಚೂರು ಊಟ ಮಾಡೋದು ಜಾಸ್ತಿ ಊಟನೇ ಮಾಡ್ಬೋದು. ಹಾಗಾಗಿ ನನಗಂತೂ ಮಾವಿನ ಹಣ್ಣಿನ ಅಡುಗೆಗಳು ಅಂದ್ರೆಲ್ಲ ತುಂಬ ಇಷ್ಟ. ನಿಮಗೂ ಕೂಡ ಯಾರ್ಯಾರಿಗೆಲ್ಲ ಮಾವಿನ ಹಣ್ಣಿನ ಅಡುಗೆಗಳು ಅಂತಂದರೆ ಇಷ್ಟ ನೋಡಿ, ಅವರೆಲ್ಲರೂ ಕೂಡ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಹೋದ ವರ್ಷ ನಾನು ಮಾವಿನ ಹಣ್ಣಿನ ಹಪ್ಪಳ ಈ ಥರದನ್ನೆಲ್ಲ ತುಂಬ ಮಾಡಿದ್ದೆ. ಈ ವರ್ಷ ನಮ್ಮ ಮನೆಯಲ್ಲಿ ಮಾವಿನ ಹಣ್ಣು ಆಗಿಲ್ಲ. ಇನ್ನು ಮುಂದಿನ ವರ್ಷ ನಮ್ಮ ಮನೇಲಿ ಯಾವಾಗಲೂ ಒಂದು ವರ್ಷ ಬಿಟ್ಟು ಇನ್ನೊಂದು ವರ್ಷಕ್ಕೆ ಆಗ್ತದೆ ನೋಡಿ, ಹಾಗೆ ಅದು ಎಂತಕ್ಕಂತ ಗೊತ್ತಿಲ್ಲ ಆಯಿತಾ. ಈಗ ಮಾವಿನ ಹಣ್ಣನ್ನು ಸಿಪ್ಪೆಯನ್ನು ತೆಗೆದಾದ ನಂತರ ಮಾವಿನ ಹಣ್ಣನ್ನು ಸ್ವಲ್ಪ ಕೈಯಿಂದ ಹಿಂಡಿ, ಬೇಕಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಹಾಗೆ ಮಾವಿನ ಹಣ್ಣೆಲ್ಲ ಹಿಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಬೇಕು. ಸಕ್ಕರೆ ಹಾಕಬಾರ್ದು, ಬೆಲ್ಲ ಹಾಕಿದ್ರಿಂದ ಚಲೋ ಆಗೋದು. ಇದು ನಮ್ಮ ಅಂದರೆ ಕಬ್ಬಿನ ಗದ್ದೆಯಲ್ಲೇ ಮಾಡಿರುವಂಥದ್ದು ಫ್ರೆಶ್ ಬೆಲ್ಲ, ಹಾಗಾಗಿ ಅದನ್ನು ತಂದಿಟ್ಕೊತೀವಿ ನಮ್ಮ ಮನೇಲಿ. ಅದನ್ನು ಹಾಕಿ ಈ ಥರ ಚೆನ್ನಾಗಿ ಕುದಿಸಬೇಕು. ಅದು ಬೆಲ್ಲ ಮತ್ತು ಮಾವಿನ ಹಣ್ಣಿನ ರಸ ಎಲ್ಲ ಏನು ಗಟ್ಟಿ ಆಗ್ತದಲ್ಲ, ಆವಾಗ ಅಂದರೆ ಸುಮಾರು ಒಂದು ಆಯಿತು ಅಂದ ಆವಾಗ ಅದಕ್ಕೆ ಬೇವಿನ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಫ್ರೆಂಡ್ಸ್ ಒಣಮೆಣಸು ಹಾಗೆಯೇ ಸಾಸಿವೆ, ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕಿ ಒಗ್ಗರಣೆ ಮಾಡಿ ಹಾಕಿದರೆ ತುಂಬ ರುಚಿಯಾಗೋದು. ಅದಾದ ನಂತರ ಇವತ್ತಿನ ಊಟಕ್ಕೆ ಮತ್ತು ಬೇರಸ್ನಕಾಯಿನ ಫ್ರೈಯನ್ನು ಮಾಡಿದರೆ, ಇದಂತೂ ಮೀನು ಫ್ರೈ ಇರಲಿ, ಚಿಕನ್ ಕಬಾಬ್ ಈ ಥರದ್ದು ಯಾವುದಿದ್ರೂ ಕೂಡ ಈ ಬೇರಸ್ನಕಾಯಿನ ಈ ಥರ ಫ್ರೈನಷ್ಟು ರುಚಿ ಆಗೋದೇ ಇಲ್ಲ. ಹಾಗಾಗಿ ಇದು ಎಲ್ರಿಗೂ ಕೂಡ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ನಾನು ತಯಾರು ಮಾಡಿರುವಂಥ ಧೂಪ ಇವತ್ತಿಗೆ ತಯಾರಾಯಿತು. ಹಾಗೆ ಎಲ್ಲನೂ ಕೂಡ ಡಬ್ಬದಲ್ಲಿ ಹಾಕಿ ತುಂಬಿಡ್ತಾ ಇದ್ದೀನಿ. ಅದನ್ನು ನಿಮಗೆ ತೋರಿಸುವಾಗ ಇನ್ನೂ ಒಂದೆರಡು ಬಿಸಿಲಲ್ಲಿ ಒಣಗಿಸ್ಬೇಕಿತ್ತು. ಆದ್ರೂ ಚೆನ್ನಾಗಿ ಉರಿತಾ ಇತ್ತು. ಆದ್ರೂ ನಾನು ಒಂದೆರಡು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಇಟ್ಟಿದ್ದೀನಿ. ಇವಾಗ ಒಳ್ಳೆ ಗಟ್ಟಿಯಾಗಿದೆ. ಮತ್ತು ಈಗ ಪೂರ್ತಿ ಧೂಪನೂ ಕೂಡ ಉರಿಯುತ್ತೆ. ಅವತ್ತಿನ ದಿನ ಪೂರ್ತಿ ಧೂಪ ಉರಿಯೋದಿಲ್ಲಾಗಿತ್ತು, ಅಂದರೆ ಒಳಗಡೆಗೆ ತುಂಬ ಹಸಿ ಹಸಿ ಇತ್ತು ನೋಡಿ. ಹಾಗಾಗಿ ಇವತ್ತಿನ ದಿನ ನೋಡಿ ದೀಪವನ್ನು ಹಚ್ಚುತ್ತೀನಿ ಹೇಗೆ ಉರಿಯುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಇವತ್ತೊಬ್ಬರು ಕೇಳ್ತಾಯಿದ್ರು, ಸಿಸ್ಟರ್ ನಿಮ್ಮ ಥರನೇ ನಾನು ಕೂಡ ಧೂಪ ಮಾಡಿದ್ದೆ, ಅದು ನನ್ನ ವಿಡಿಯೋ ನೋಡ್ಕೊಂಡು ಅಲ್ವಂತೆ. ಅಯ್ಯೋ ದೀಪನೇ ಆರೋಯ್ತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಗಾಳಿ ಇದೆ ರೀ, ತುಂಬ ಗಾಳಿ ಬೀಸ್ತೈತೆ, ಹಂಗಾಗಿ ದೀಪ ನಂದು ಬಿಡ್ತು. ಮತ್ತು ಇವತ್ತೊಬ್ಬರು ಕೇಳ್ತಾ ಇದ್ದರು, ಸಿಸ್ಟರ್ ನಾನು ಇದು ಕೂಡ ಇದೇ ಥರನೇ ಧೂಪ ಮಾಡಿದ್ದೆ ಮನೇಲಿ, ಆದರೆ ಚೆನ್ನಾಗಿ ಉರಿತಿಲ್ಲ ಅಂತ ಅಂದ್ಬಿಟ್ಟು. ನಾವು ಧೂಪ, ಕರ್ಪೂರ ಮತ್ತು ತುಪ್ಪವನ್ನು ಚೆನ್ನಾಗಿ ಬಳಸಿದ್ರೆ ಮಾತ್ರ ಈ ಥರ ಚೆನ್ನಾಗಿ ಉರಿಯೋದು. ಹಾಗೆ ನಾನು ಮಾಡಿರುವಂಥ ಧೂಪ ಅಂತೂ ಚೆನ್ನಾಗಿ ಉರಿಯುತ್ತೆ ನೋಡಿ. ಮತ್ತು ತುಂಬ ಪರಿಮಳ ಕೂಡ ಇದೆ ನೋಡಿ. ಈ ಥರ ಎಷ್ಟು ಚೆನ್ನಾಗಿ ಉರಿಯುತ್ತೆ ಗೊತ್ತಾ, ಪೂರ್ತಿ ಧೂಪ ಕೂಡ ಉರಿಯುತ್ತೆ. ಮತ್ತು ಮನೆ ತುಂಬ ಪರಿಮಳ ಅಂತೂ ಹರಡುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಉರಿಯುತ್ತೆ ಇದೆ ಅಂತ. ಹಾಗೆ ಈ ಥರದೊಂದು ಡಬ್ಬದಲ್ಲಿ ಹಾಕಿಟ್ಟರೆ ಖಾಲಿ ಆಗ್ತಿದ್ದಂಗೆ ಮತ್ತೆ ತಗೊಳ್ಳೋದು. ಮತ್ತು ಈ ಥರ ಡಬ್ಬದಲ್ಲಿ ಅಂತ ಹೇಳಿ ಗಾಳಿ ಹೋಗಬಾರ್ದು, ಆ ರೀತಿ ನಾವು ದೇವ್ರ ಮನೆಯಲ್ಲಿ ಇಡಬೇಕಾಗ್ತದೆ ನೋಡಿ. ಎಷ್ಟು ಚಂದ ಧೂಪ ಉರಿಯುತ್ತಿದೆ ಅಂತ.
ನೋಡಿ, ಧೂಪ ಕೊನೆಗೆ ಈ ಥರ ಹುರಿದು ಆರೋಗಿರುತ್ತೆ. ಎಷ್ಟು ಚೆನ್ನಾಗಿ ಬೂದಿಯಾಗುತ್ತೆ ಅಂತ ನೋಡ್ತಾ ಫ್ರೆಂಡ್ಸ್. ಈ ಥರ ಧೂಪ ಉರಿಬೇಕು.
ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಇವತ್ತಿನ ವ್ಲೋಗ್ ಇಷ್ಟವಾಗಿರುತ್ತೆ ಅನ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಅಲ್ಲೇ ಇರುವಂಥ ಬೆಲ್ ಬಟನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವ್ಲೋಗಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.